ಎಲ್ಲರೂ ಕಲೆಕ್ಷನ್ ನೋಡ್ತಾರೆ, ನಾನು ಕಲೆಕ್ಷನ್ ಅದು ಗಮನನೇ ಬರಲಿಲ್ಲ.
ನೀವು ವಿಜಯ್ ಯಾತ್ರೆ ಮಾಡಿದ್ರಿ,
ವಿಜಯ ಯಾತ್ರೆ ಮಾಡಿಬಿಟ್ವಿ ನಾವು. ಅವರೇ ಒಂಥರ ಆನಂದ ಭಾಷೆ, ನನಗೆ ಈ ಥರ ಜನ ಇಷ್ಟಪಡ್ತಾರ ಅನ್ನೋದ ಅವ್ರಿಗೆ ಗಿಲ್ಟಿ ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಇತ್ತು, ಬರೋದಕ್ಕೂ ಅವರು ಹಿಂಜರಿತಾ ಇದ್ರು.
ಅವ್ರಿಗೆ ಗೊತ್ತೇ ಇರಲಿಲ್ಲ.
ನಾವು ನೆಕ್ಸ್ಟ್ ನಮ್ದೆಲ್ಲ ಸರ್ ಅನೌನ್ಸ್ ಆಗಿ ಚಕ್ರವರ್ತಿ ನಾವೇ ಮಾಡ್ಬೇಕು, ನಾವೇ ಫೋಟೋ ಶೂಟ್ ಮಾಡಿ ಕತೆ ಇದೆಲ್ಲ ಮಾಡಿ ಸ್ಕ್ರಿಪ್ಟು ಸ್ಕ್ರೀನ್ ಪ್ಲೇ ಎಲ್ಲ ಮಾಡಿ ವರ್ಷಾನ್ಗಟ್ಲೆ ಚಂದ್ರ ಲೇಔಟಲ್ಲಿ ಆಫೀಸ್ ಮಾಡಿದ್ರಿ. ದುಡ್ಡು ತಗೊಂಡು ಎಲ್ಲ ತಗೊಂಡು ನಂದಕಿಶೋರ್ ಅಂತ ಹೇಳಿ ನಮಗೆ ಸ್ವಲ್ಪ ಆತ್ಮನಿಂದ ಸ್ವಲ್ಪ ಮನಸ್ಸಿಗೂ ನೋವಾಯ್ತು. ಮೂರು ಸತಿ ನಂದು ಜೀವನದಲ್ಲಿ ಬಿಗ್ ಲಾಸ್ ಮಾಡಿಕೊಂಡೆ.
ಇದೊಂದು ಒಳ್ಳೆ ಕಂಬ್ಯಾಕ್ ಆಗುತ್ತೆ, ಸಿನಿಮಾ ಅಂತೂ ನಿಲ್ಲತ್ತೆ.
ಅವರು ಡೈರೆಕ್ಟರ್ ಕಮ್ ಆಕ್ಟರ್ ಆದರೂ ಸಹ ಎಲ್ಲೂ ಅವರು ನಾನು ಡೈರೆಕ್ಟ್ರೈ ನೀನು ಇದು ಹಿಂಗೆ ಮಾಡಪ್ಪ ಹಿಂಗೆ ಮಾಡಪ್ಪ ಒಂದು ಸತಿ ಅಂದರೆ ಎಲ್ಟೆಕ್ ತಗೋ, ತೆಲುಗುನಲ್ಲೆಲ್ಲ ಅವ್ರು ಇಂಟರ್ನಲ್ಲಿ ಹೇಳ್ಬಿಟ್ಟಿದ್ದಾರೆ, what an amazing actor Duniya Vijay ಅವರು.
ಹ್ಮ್ ಹೌದು, Duniya Vijay ಅಂತ.
ನಾನು ಲೈಫಲ್ಲೇ ಇದುವರೆಗೂ ಸುಮಾರು ಸಿನಿಮಾ ಕೆಲಸ ಮಾಡಿದ್ದೀನಿ, ದುನಿಯಾ ವಿಜಯ್ ಸರ್ ಮುಂದೆ ಬರ್ಬೋದು, ಇನ್ನು ಹಿಂದೆಂತೂ ಬಂದಿಲ್ಲ.
ಹ್ಮ್
ಮತ್ತೇನು ಶಿವಾಜಿನ ತಮಿಳ್ನಾಡಲ್ಲಿ ದೇವರು ಅನ್ನೋ ಥರ ಪೂಜಿಸ್ತಾರೋ, ಈ ಮನುಷ್ಯ ಏನಾದರೂ ತಮಿಳ್ನಾಡಲ್ಲಿದ್ದರೆ ಸೆಕೆಂಡ್ ಶಿವಾಜಿನೇ.
ಹ್ಮ್
ನಾವು ಏನಾದ್ರು ಐದು ತಿಂಗಳು ಮುಂಚೆ ಮಾಡಿದರೆ ನಾವು ನವಂಬರಿಗೆ ಬರ್ಬೋದಿತ್ತು. ಸೊ ಇವಾಗ devil ಬರ್ತದೆ, ಆಮೇಲೆ ಫಾರ್ಟಿ ಫೈವ್ ಬರ್ತದೆ.
ಫಾರ್ಟಿ ಫೈವ್ ಬರ್ತದೆ. ದರ್ಶನ್ ಅವರು ಬಹಳ ಅದ್ಭುತ ಸಪೋರ್ಟ್ ನಿಮಗೆ ಕೊಟ್ಟರು ಆ ಟೈಮಲ್ಲಿ.
ಸಪೋರ್ಟ್ ಹೌದು ಸರ್, ಅವತ್ತಿನ ದಿವಸ ನಾನು ಯಾವುದೇ ಕಾರಣಕ್ಕೂ ಮರೆಯೋಕ್ಕಾಗಲ್ಲ ಸರ್.
ಹಾಂ ಹ್ಞೂ ಎರಡನೇ ಲೈಫ್ ಕೊಟ್ಟಂತಹ ಸಿನಿಮಾ ಸಾರಥಿ.
ಇಲ್ಲ
ಬರೋ ಮೊದಲಿನ ದರ್ಶನೇ ಬೇರೆ, ಸಾರಥಿ ಬಂದ ಮೇಲೆ ಅವರ ಕರಿಯರು ಹೆಚ್ಚು ಕಡಿಮೆ ತುಂಬ ದೊಡ್ಡ ಲೆವೆಲಿಗೆ ಹೋಗ್ಬಿಡ್ತು.
ಸರ್, ಇಡೀ ನಾನು ಥ್ರೂಔಟ್ ಕರ್ನಾಟಕ ಸರ್, ನಾವು ತಾಲೂಕು ವೈಸ್ ಸುತ್ತಿದ್ದೀವಿ.
ಹ್ಞೂ
ಸಿನ್ ಆಫ್ಟರ್ ಸಿನಿಮಾ ರಿಲೀಸ್ ಆದಮೇಲೆ ಎಲ್ಲರೂ ಕಲೆಕ್ಷನ್ ನೋಡ್ತಾರೆ, ನಾನು ಕಲೆಕ್ಷನ್ ಅದು ಗಮನನೇ ಬರಲಿಲ್ಲ.
ಹ್ಞೂ ನೀವು ವಿಜಯ್ ಯಾತ್ರೆ ಮಾಡಿದ್ರಿ.
ವಿಜಯ ಯಾತ್ರೆ ಮಾಡಿಬಿಟ್ವಿ ನಾವು ಪ್ರತಿಯೊಂದು ತಾಲೂಕಿನಲ್ಲೂ. ನೀವು ಇವತ್ತು ನೀವು ಯಾವ ಥಿಯೇಟ್ರಿಗೆ ಹೋಗಿ ಕೇಳಿ, ನಾವು ವಿಸಿಟ್ ಮಾಡಿರೋ ಥಿಯೇಟ್ರಲ್ಲಿ ಒಂದು ಶೋದು ದುಡ್ಡು ಇರ್ತಿರಲಿಲ್ಲ, ಶೋ ಬ್ಯಾನ್ ಮಾಡಬೇಕಿತ್ತು.
ಹ್ಞೂ
ನಾವು ಹೋಗೋ ಟೈಮಲ್ಲಿ ಶೋ ಇದ್ದರೆ ಶೋ ನಿಲ್ಲಿಸ್ಬೇಕಾಯ್ತು, ಆ ಜನ ಅಲ್ಲೇ ಇರೋರು.
ಕರೆಕ್ಟ್. ಹ್ಞೂ
ಅಯ್ಯೋ ಅಲ್ಲಿ ಏನಾನ ಡ್ಯಾಮೇಜ್ಗಳಾದರೆ ಅದೆಲ್ಲ ಕ್ಲೈಮ್ ಮಾಡಿದ್ರು. ಬಟ್ ಒಂಥರ ಚೆನ್ನಾಗಿತ್ತು ಸರ್ ಆ ಒಂದು ವಿಜಯಯಾತ್ರೆ. ಅವತ್ತು ದರ್ಶನ್ ಅವ್ರು ಏನು ಅಂತೇಳಿ ದರ್ಶನ್ ಒಂದು ಸಿನಿಮಾ ನೋಡಿ ಜನ ಕ್ರೇಜ್ ಹುಟ್ಟಿದ್ದು ಅವತ್ತು.
ಹ್ಞೂ
ನಾನು ಹೇಳಬೇಕು ಅಂದರೆ ಖಂಡಿತವಾಗ್ಲು ಮೂಲೆ ಮೂಲೆನಲ್ಲೂ ಅವತ್ತು ಅವರೇ ಒಂಥರ ಆನಂದ ಭಾಷೆ, ನನಗೆ ಈ ಥರ ಜನ ಇಷ್ಟಪಡ್ತಾರ ಅನ್ನೋದು ಅವ್ರಿಗೆ ಗಿಲ್ಟಿ ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಇತ್ತು, ಬರೋದಕ್ಕೂ ಅವರು ಹಿಂಜರಿತಾ ಇದ್ರು, ಹೋಗೋದ ಬೇಡವಾ, ಯಾಕಂದರೆ ಗೊತ್ತಲ್ಲ ಹಿನ್ನೆಲೆ ಏನಾಗಿತ್ತು ಅಂತ, ಜೈಲಿಂದ ಬಂದಂಥ ಸಂದರ್ಭ.
ನಿಜವಾಗ್ಲು ನಿಜ, ವೆರಿ ಟ್ರೂ. ನಾವು ಕಣ್ಣಾರೆ ಕಂಡಿದ್ದೀವಿ ಅದನ್ನು. ಅವ್ರಿಗೆ ಗೊತ್ತೇ ಇರಲಿಲ್ಲ. ಹಾಂ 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 ಹೌದು ಹೌದು. ಆಮೇಲೆ ಆ ಸಿನಿಮಾ ರಿಲೀಸ್ ಆದಾಗ ಅವ್ರಿನ್ನೂ ಒಳಗಡೆನೇ ಇದ್ದರು, ಒಳಗಡೆ ಇದ್ದಾಗಲೇ ರಿಲೀಸ್ ಆಗಿತ್ತು ನರ್ತಕಿ ಥಿಯೇಟ್ರಲ್ಲಿ.
ಚೆನ್ನಾಗಿ ಒಳಗಡೆ ಇದ್ರು. ಹೌದು ಸರ್, ಹ್ಞೂ ನರ್ತಕಿ.
ಸೊ ನನಗೆ ನೆನಪಿದೆ, ನಾನು ಶರತ್ ಕುಮಾರ್ ಅವ್ರದ್ದು ಮೊದಲು ಇಂಟರ್ವ್ಯೂ ನಾನು ಆ ಥಿಯೇಟ್ರ್ ಒಳಗಡೆ ನಾನೇ ಫಸ್ಟ್ ಮಾಡಿದ್ದು.
ಹ್ಞೂ ಹೌದು
ಒಂದು ಸಕ್ಸಸ್ಫುಲ್ ಕಾಂಬಿನೇಷನ್ ಬಂದಾಗ ಆ ಕಾಂಬಿನೇಷನ್ ರಿಪೀಟ್ ಆಗುತ್ತೆ ನಾರ್ಮಲಿ. ಒಂದು ದೊಡ್ಡ ಸಿನಿಮಾ, ತುಂಬ ದೊಡ್ಡ ಹಿಟ್ ಆದಂಥ ಸಿನಿಮಾ, ಮತ್ತೆ ಯಾಕೆ ಅಂದರೆ ದರ್ಶನ್ ಅವ್ರ ಜೊತೆ ಮತ್ತೆ ಏನು ಮಾತುಕತೆ ಆಗ್ಲಿಲ್ವಾ ನೆಕ್ಸ್ಟ್ ಸಿನಿಮಾ ಮಾಡೋದಕ್ಕೆ, ಅಥವಾ ಏನು ಏನು ಮುಂದೆ ತಳ್ಳಿಕೊಂಡು ಬರೋದಕ್ಕೆ ಏನು ಕಾರಣ ಆಗಿದ್ದು?
ಸರ್. ಇಲ್ಲ, ನಾವು ನೆಕ್ಸ್ಟ್ ನಮ್ಮದೆಲ್ಲ ಸರ್ ಅನೌನ್ಸ್ ಆಗಿ ಚಕ್ರವರ್ತಿ ನಾವೇ ಮಾಡ್ಬೇಕು, ನಾವೇ ಫೋಟೋ ಶೂಟ್ ಮಾಡಿ ಕತೆ ಇದೆಲ್ಲ ಮಾಡಿ ಸ್ಕ್ರಿಪ್ಟು ಸ್ಕ್ರೀನ್ ಪ್ಲೇ ಎಲ್ಲ ಮಾಡಿ ವರ್ಷಾನ್ಗಟ್ಲೆ ಚಂದ್ರ ಲೇಔಟಲ್ಲಿ ಆಫೀಸ್ ಮಾಡಿದ್ರಿ.
ಓಕೆ, ಕರೆಕ್ಟು, ಗೊತ್ತಾಯ್ತು.
ಚಿಂತನ್ ಡೈರೆಕ್ಟ್ ಡೈಲಾಗ್, ನಮ್ಮ ಏನು ಸಾರಥಿ ಡೈಲಾಗ್ ರೈಟ್ ಇದ್ರು, ಚಿಂತನೆ ಡೈರೆಕ್ಟ್ರು. ಅಲ್ಲಿ ಏನೋ ಸ್ವಲ್ಪ ಒಂದು ಮಿಸ್ಫೈರ್ ಆಯಿತು ನಮ್ಮದು.
ಹ್ಞೂ
ಇದರಲ್ಲಿ ಒಬ್ಬ ಡೈರೆಕ್ಟರ್ ಆದರೂ ಮಾಡೋದು, ಇಬ್ಬರು ಮೂವರು ಬಂದು ಮಧ್ಯದಲ್ಲಿ ಇದಾದಾಗ ಅವಾಗ ಮಲ್ಲಿಕಾರ್ಜುನ್ ಅಂತ ಮ್ಯಾನೇಜರ್ ಇದ್ದರು, ಆತನಿಂದಲೇ ಇದೆಲ್ಲ ಎಫೆಕ್ಟ್ ಆಯಿತು.
ಹ್ಞೂ ಮ್ಯಾನೇಜರ್ ಇದ್ರು, ದರ್ಶನ್ ಮ್ಯಾನೇಜರ್.
ಸೊ ನಾವು ಅವಾಗ ಬ್ಯಾ ನನ್ನ ಮಗ ನಾವು ಯೋಚನೆ ಮಾಡಿದ್ವಿ, ಇಲ್ಲ ಪಪ್ಪ ಬ್ಯಾಕೌಟ್ ಆಗೋಣ ಬೇಡ ಪರ. ಅವ್ರಿಗೊಬ್ರು ಪ್ರೊಡ್ಯೂಸರ್ ಸಿಕ್ಕಿದ್ರು, ಸಿದ್ಧಾರ್ಥ ಮೆಡಿಕಲ್ ಕಾಲೇಜ್ ಪರಮೇಶ್ವರ್ ಅವರ ಅಣ್ಣ ಅಣ್ಣವ್ರ ಮಗ ಅವರು ಸಿದ್ಧಾಂತ ಅಂತಲೋ ಏನೋ ಅವ್ರ ಹೆಸರು.
ಹಾಂ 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 ಹಾಂ.
ಅವರು ಮಾಡ್ತೀವಿ ಅಂದರು, ಮಾಡಿ ಸರ್ ಅಂತ ಹೇಳಿದ್ವಿ.
ಸೊ ಅದಾದ್ಮೇಲೆ ಮತ್ತೆ ಪ್ರಯತ್ನಗಳು, ಬೇರೆ ಸಿನಿಮಾಗಳು ಮಾಡೋ ಪ್ರಯತ್ನಗಳು ಸರ್?
ಇಲ್ಲ ಸರ್, ನಾವು ಬೇಡ ಬೇಡ ಅಂತ ಸುಮ್ಮನೆ ಆಗ್ಬಿಟ್ವಿ ಸರ್, ಸಾಕು ಅಂತ ಸುಮ್ಮನಾದ್ವಿ.
ನೀವು ಇಂಡಸ್ಟ್ರಿನೇ ಸಾಕು ಅಂತ.
ಅದೇ ಟೈಮಲ್ಲಿ ಅದೇ ಟೈಮಲ್ಲಿ ಇನ್ನೊಂದು ಸಿನಿಮಾ ಮಾಡಬೇಕಾಯ್ತು.
ಅಲ್ಲ, ಸಾಮಾನ್ಯ ಸಾಮಾನ್ಯ
ದುಡ್ಡು ತಗೊಂಡು ಎಲ್ಲ ತಗೊಂಡು ನಂದಕಿಶೋರ್ ಅಂತ ಹೇಳಿ ನಮಗೆ ಸ್ವಲ್ಪ ಆತನಿಂದ ಸ್ವಲ್ಪ ಮನಸ್ಸಿಗೂ ನೋವಾಯಿತು.
ಹ್ಞೂ ಹ್ಞೂ ಅವ್ರ ಡೈರೆಕ್ಷನಲ್ಲಿ ಮಾಡಬೇಕಾಗಿತ್ತು.
ಮಾಡಬೇಕಾಯ್ತು ಶ್ರೀಮುರಳಿ ಅದು ಹದಿನಾಲ್ಕು ಹದಿನೈದರಲ್ಲಿ
ಎಷ್ಟನೇ ಇಸ್ವಿ ಸರ್ ಇದು? ಬಹುಶಃ ಈ ಎರಡು ಮೂರು ಎಕ್ಸ್ಪೀರಿಯನ್ಸ್ಗಳು ನಿಮ್ಮನ್ನ ಇಂಡಸ್ಟ್ರಿಯಿಂದ ದೂರ ಮಾಡೋ ಥರ ಆಯ್ತಾ ಅಂತ.
ದೂರ. ಹೌದು, ಖಂಡಿತ ಸರ್.
ಹಾಂ.
ಅವ್ರು ಬೇಳೆ ಬೇಯಿಸ್ಕೊಳಕ್ಕೋಸ್ಕರ ಡೈರೆಕ್ಟ್ರು ಬೇರೆ ಥರನೇ ನಮಗೆ ನಾಟಕ ಇದು ಮಾಡಿ.
ಹ್ಞೂ. ಅಂದರೆ ನಿಮ್ಮ ದುಡ್ಡು ಏನಾದರೂ ಇದಾಯ್ತಲ್ಲಿ, ಮಿಸ್ಯೂಸ್ ಆಯ್ತಾ?
ಅಲ್ಲ, ದುಡ್ಡುದು ನನಗೆ ದುಡ್ಡದು ಅದ್ರ ಬಗ್ಗೆ ನಾನು ಯಾವತ್ತೂ ಚಿಂತೆ ಮಾಡಲ್ಲ, ದುಡ್ಡಿನ ಬಗ್ಗೆನೂ ಹಿಂದೆ ಹೋಗಲ್ಲ.
ಓಕೆ.
ಬಟ್ ಅಲ್ಲಿ ಏನಾಯಿತು ಅಂದರೆ, ಯಾವುದೇ ಒಬ್ಬ ಪ್ರೊಡ್ಯೂಸರು ಅಟ್ ಎ ಟೈಮ್ ಎರಡೆರಡು ಪಿಕ್ಚರ್ ಮಾಡ್ತಂದಾಗ ಯಾವ ಹೀರೋಗೂ ಒಂದು ಇದು ಬರ್ತದೆ, ಏನಪ್ಪ ಮಾಡೋಕೆ ಸುಲಭನಾ, ಇದು ಮಾಡ್ತಾರಾ ಹಾಗೆ ಹೀಗೆ ಅಂತ.
ಹ್ಞೂ. ಎರಡಂದ್ರೆ ಇನ್ನೊಂದು ಚಕ್ರವರ್ತಿ ಚರ್ ನಡೀತಾ ಇತ್ತು, ಅದು ಡಿಸ್ಕಷನ್ ಹಂತದಲ್ಲಿತ್ತು.
ಚಕ್ರವರ್ತಿ ನಡೀತಾ ಅಂದರೆ ಅವಾಗ ಇನ್ನೇನು ಆಗಿ ಡಿಸ್ಕಷನ್ ಆಯಿತು, ಇನ್ನೇನು ಶುರು ಮಾಡಬೇಕು ಅನ್ನೋ ಟೈಮಲ್ಲಿ ಅದು ಬೇರೆ ಥರನೇ ಮೆಸೇಜ್ ಹೋಗಿ ಇದಾಯ್ತು
ಹ್ಞೂ. ನಾಲ್ಕು ವರ್ಷ ಮಧ್ಯದಲ್ಲಿ ಅದಾದ ನಂತರ ನಿಮ್ಮ ನಿಮ್ಮ ತಲೆಯಲ್ಲಿ ಅಥವಾ ನಿಮ್ಮ ಸುತ್ತಮುತ್ತಲಿನ ವಾತಾವರಣದಲ್ಲಿ ಎಲ್ಲೂ ಸಿನಿಮಾ ಮಾಡಬೇಕು ಅನ್ನೋದ್ರ ಬಗ್ಗೆ ಚರ್ಚೆಗಳು ಆ ಥರದ್ದು ನಡೆದಿದ್ದೇ ಇಲ್ವಾ?
ಸರ್. ಇದೇ ಇರಲಿಲ್ಲ, ಬಿಟ್ಬಿಟ್ಟಿದ್ವಿ ಸರ್. ಮೊದಲನೇ ವೃತ್ತಿ ಏನು ವ್ಯವಸಾಯ ಇತ್ತು ನಮ್ಮದು. ಹಿಂದೆಲ್ಲ ನಾನು ಫ್ಲೋರಿಕಲ್ಚರ್ ಮಾಡ್ತೀವಿ, ಅದನ್ನು ನಿಲ್ಲಿಸ್ಬಿಟ್ಟು ವೆಜಿಟೇಬಲ್ಸು, ಫ್ರೂಟ್ಸು, ಇದು ಕಲ್ಲಂಗಡಿ ಅದೆಲ್ಲ ತುಂಬ ಚೆನ್ನಾಗಿ ನಮ್ಮದು ಬೆಳೀತಾಯಿದ್ವಿ.
ಹ್ಞೂ ಹ್ಞೂ. ಎಲ್ಲಿ?
Doddaballapura sir ವಿಲೇಜ್ ಜಮೀನು, ಮತ್ತು ರಿಯಲ್ ಎಸ್ಟೇಟ್ ಮಾಡ್ತೀವಿ ಸಣ್ಣ ಪುಟ್ಟ.
Okay okay okay. ಅಲ್ಲಿ ಜಮೀನಿದೆ ನಿಮ್ಮದು? ಹ್ಞೂ, ಕರೆಕ್ಟು.
ಸೊ ಅದೇ ವೃತ್ತಿಗೆ ಹೋಗ್ಬಿಟ್ಟಿದ್ವಿ. ಇನ್ನು ಸಹ ನಂದು ಎಲ್ಲಿ ಅಂದರೆ ನನ್ನ ಫೇಲ್ಯೂರು ಪೊಲಿಟಿಕಲಲ್ಲಿ ಫೇಲ್ಯೂರ್ ಸರ್.
ಹ್ಞೂ
ನಾನು ಸುಮಾರು ಮೂರು ಸತಿ ನಂದು ಜೀವನದಲ್ಲಿ ಬಿಗ್ ಲಾಸ್ ಮಾಡಿಕೊಂಡೆ.
ಹ್ಞೂ ಹ್ಞೂ. ಎಲೆಕ್ಷನ್ ನಿಲ್ಲಬೇಕು ಅಂತ ಇತ್ತು ನಿಮಗೆ,
ನಿಲ್ಲಬೇಕು ಅಂದಾಗ ಎರಡು ಸತಿ ಟಿಕೆಟ್ ಕೊಡಲ್ಲ, ಒಂದು ಸತಿ ಕೊಟ್ಟರು, ಇದಾಗೋಯ್ತು, ಏನೇನೋ ಆಯಿತು ಬಿಡಿ ಅದು ಲೈಫ್.
ಪಾಲಿಟಿಕ್ಸ್ ಈಗ ಬೇಡ ಅಂತ.
ಪಾಲಿಟಿಕ್ಸು ಬೇಡ, ಸಿನಿಮಾನೂ ಇದೇನು ದೇವರು ಕಂಡುಬಿಟ್ರೆ ನನ್ನ ಮಗ ಉಳಿಬೋದು.
ಹಾಂ ಹಾಂ. ಓಕೆ.
ನಾನು ಇನ್ನೊಂದು ಸಿನಿಮಾ ಬ್ಯಾಕಪ್ ಇದ್ಬಿಟ್ಟು ಅವ್ರು ಮಾಡ್ತೀವಿ ಅಂದ್ರೆ ಮಾಡ್ಬೋದು ಅಷ್ಟೇ.
ಸೊ ಈಗ landlord ಸಿನಿಮಾ ಸ್ಟಾರ್ಟ್ ಮಾಡಿದಿರಿ.
ಹ್ಞೂ
ಸೊ ನಿಮ್ಮ ಮಗ ಮುಂಚೂಣಿಗೆ ಬಂದಿದ್ದಾರೆ ನಿರ್ಮಾಪಕರಾಗಿ.
ಹ್ಞೂ
ಸೊ ನೀವು ಆವಾಗಲೇ ಹೇಳ್ತಿದ್ರಿ ಸಿನಿಮಾ ಅಂದರೆ ನನ್ನ ನನಗಿಷ್ಟ ಇಲ್ಲ ಅನ್ನೋ ಥರ ಇದ್ದಂತಹ ಒಬ್ಬ ಹುಡುಗ ಇವತ್ತು ಸಿನಿಮಾ ಬಗ್ಗೆ ಆಸಕ್ತಿ ಬೆಳೆದಿದೆ, ಏನು ಅನ್ಸುತ್ತೆ?
ಹ್ಞೂ ಹ್ಞೂ ಸಿನಿಮಾ ಹೌದು ಸರ್. ಯಾಕಂದರೆ ಇವತ್ತಿನ ಜನ್ರೇಷನ್ಗೆ ಅವ್ರಿಗಿರೋ ಅಷ್ಟು ನಾಲೆಡ್ಜ್ ನಮಗಿರಲ್ಲ. ಯಾಕಂದ್ರೆ ದಿನ ಅವ್ರು ವಾಟ್ಸಪ್ಪು ಇದು ಇವತ್ತು ಎಲ್ಲೇ ಒಂದು ಇಂಗ್ಲೀಷ್ ಸಿನಿಮಾ ಆಗಲಿ ಹಿಂದಿ ಸಿನಿಮಾ ಆಗಲಿ ಫ್ರ್ಯಾಕ್ಷನ್ ಆಫ್ ಸೆಕೆಂಡಲ್ಲಿ ಇವತ್ತು ಮೊಬೈಲಲ್ಲಿ ಕೈಯಲ್ಲಿ ನೋಡ್ಬಿಡ್ತಾರೆ.
ಬರುತ್ತೆ. ಹತ್ತು ವರ್ಷದ ಹಿಂದಿನ ಸ್ಥಿತಿ ಈಗಿಲ್ಲ.
ಹಾಂ, ನಾವು ಆ ಥರ ಏನು ಮೊಬೈಲಲ್ಲಿ ನೋಡ್ಕೊಂಡು ಅದು ನೋಡಿ ಅದ್ರ ಬಗ್ಗೆನೇ ಇಂಟ್ರೆಸ್ಟ್ ಇಲ್ದಂಗೆ ನಾವೇನು ನೋಡೋಕೆ ಹೋಗ್ತೀವಿ.
ಓಕೆ.
ಸೊ ಇವತ್ತಿನ ಕಾಲಕ್ಕೆ ತಕ್ಕಂತೆ ಅವ್ರಿಗೆ ಯಾವ ಥರ ಬೇಕೋ ಆ ಥರ ಕತೆ ಆಯ್ಕೆ ಮಾಡ್ಕೊಬೋದು, ಅನುಭವ ಗೊತ್ತಿರುತ್ತೆ. ಸೊ ಈ ಅವ್ರ ಜನ್ರೇಷನ್ಗೆ.
ಓಕೆ.
ಸೊ ನಮ್ಮದು ಆಲ್ರೆಡಿ ಹದಿನೈದು ಇಪ್ಪತ್ತು ವರ್ಷ ನಮ್ಮ ಕಾಲ ಆಗೋಯ್ತು. ಅಂದರೆ ಇದು ನಾವೇನ ಹಳೆ ಟೈಪ್ ಹೋಗೋಕೆ ಹೋದರೆ ಜನ ಏನು ಅನ್ಕೊ ಇದು ಒಂದು ಗೊತ್ತಲ್ಲ ತಮಗೆ ಈಗ ಈಗಿನ ಹೆಂಗೆ ನಮ್ಮದು ಇವತ್ತು ಯಾವ ಸಿನಿಮಾ ನೋಡೋದು ಸಾರಿ, ಇವತ್ತೇನಿದ್ರು ಯಂಗ್ಸ್ಟರ್ಸೇ, ಹೈಸ್ಕೂಲ್ ಹುಡುಗರು, ಕಾಲೇಜ್ ಹುಡುಗರು, ಆಟೋ ಡ್ರೈವರ್ಸು, ಹೋಟ್ಲು ಸಪ್ಲೈಯರ್ಸು, ಇಂಥವರೇ ನೋಡೋದು.
ಹ್ಞೂ ಹ್ಞೂ ಟೈ ಹ್ಞೂ ಹ್ಞೂ ಜನ್ರೇಷನ್ ಚೇಂಜ್ ಆಗಿದೆ, ಟ್ರೆಂಡ್. ಹ್ಞೂ ಹೌದು
ಯಾವಾಗ ತುಂಬ ಚೆನ್ನಾಗೈತೆ ಅಂದಾಗ ರೇರ್ ಎಂದು ಹೋಗ್ದವ್ರು ಹೋಗೋದು. ಇವತ್ತು ಕಾಂತಾರ ಮನೆ ಕರೀತಲ್ಲ ಫ್ಯಾಮಿಲಿ, ಸು ಫ್ರಮ್ ಸೋ ಥರ, ಕಾಂತಾರ ಟೈಪು, ಆ ಥರ ಆದಾಗ ಮಾತ್ರ ಬರೋದು.
ಹೌದು ಫ್ಯಾಮ್ ಆ ಥರ ಸು ಫ್ರಮ್ ಸೋ ಥರ ಬಂದಾಗ
ಅವಾಗ ನಮಗೆ ಈ ರಿಪೀಟ್ ಆಡಿಯನ್ಸ್ ಬದಲಿಗೆ ಜೊತೆಗೆ ಇವರು ಬರ್ತಾರೆ, ಬ್ರ್ಯಾಟ್ ಹ್ಞೂ ಬರ್ತಾಯಿದ್ರು Family audience.
ಹೌದು. ಈಗ ಬ್ರ್ಯಾಟ್ ಸಿನಿಮಾ ಅದಕ್ಕೂ ಚೆನ್ನಾಗಿ ಆಡಿಯನ್ಸ್ ಬರ್ತಿದ್ದಾರೆ, ಫ್ಯಾಮಿಲಿ ಆಡಿಯನ್ಸ್.
So ಹಂಗಾಗಿ ಅದನ್ನೇ ನಾನು ಹೇಳೋದು, ಇವತ್ತು ಆ ಜನ್ರೇಷನ್ಗೆ ಯಾವ ಥರ ಮಾಡಬೇಕು ಅಂತ ಅವ್ರಿಗೆ ಗೊತ್ತಿರುತ್ತೆ.
ಹ್ಞೂ
ಮಾಡಲಿ, ಮಾಡಪ್ಪ ಮಾಡಪ್ಪ ಅಂತ ಹೇಳಿದೆ.
ಓಕೆ. ಪ್ರೊಡಕ್ಷನ್ ಹಂತದಲ್ಲಿ ಹೇಗೆ ತೊಡಗಿಸ್ಕೊಂಡಿದ್ದಾರೆ ನೋಡಿದರೆ?
ತುಂಬ ಇವಾಗೆಲ್ಲ ಅವ್ರನ್ನ ಇನ್ವಾಲ್ವ್ ಮಾಡ್ತಾಯಿದ್ದೀನಿ ಸರ್ ಪ್ರತಿಯೊಂದು ಹಂತದಲ್ಲೂ.
ಓಕೆ
ಇನ್ನೂ ಒಂದು ಒಂದು ಪಿಕ್ಚರ್ ಎರಡು ಪಿಕ್ಚರ್ ಆದಮೇಲೆ ಅವ್ರು ಓನಾಗಿ ಮಾಡೋಕ್ಕೆ ಕೇಪಬಲ್ ಹಂಡ್ರೆಡ್ ಪರ್ಸೆಂಟ್ ಅವ್ರು ಮಾಡ್ಕೊತಾರೆ.
ಓಕೆ.
ಅವಾಗ ನಾವು ಹಿಂದಿಂದ ಅಷ್ಟೇ ಏನು ಬೇಕೋ ಸಪೋರ್ಟ್
ಬೆವರಾಗೂ ಇಲ್ಲ.
ಬಟ್ landlord ಅಂತೂ ನಿಮಗೊಂದು ಒಳ್ಳೆ ಕಮ್ ಬ್ಯಾಕ್ ಆಗುತ್ತೆ ಅನ್ನೋದ್ರಲ್ಲಿ ಡೌಟ್ ಇಲ್ಲ. ಆ್ಯಕ್ಚುಲಾಗಿ ನಾನು ನಮಗೆ ಆ್ಯಸ್ ಎ ವ್ಯೂವರ್ ಆಗಿ ನೋಡುವಾಗಲೂ ಇದೊಂದು ಒಳ್ಳೆ ಕಮ್ ಬ್ಯಾಕ್ ಆಗುತ್ತೆ, ಸಿನಿಮಾ ಅಂತೂ ನಿಲ್ಲತ್ತೆ. ಎಷ್ಟು ದೊಡ್ಡ ಮಟ್ಟಕ್ಕಾಗತ್ತೆ ಅಂತ ಹೇಳದೇ ಇದ್ರು ಬಟ್ ಈ ಈ landlord ಸಿನಿಮಾ ಒಂದು ಮಾರ್ಕ್ ಅಂತೂ ಮಾಡುತ್ತೆ, ಚೆನ್ನಾಗಿ ಮಾರ್ಕ್ ಮಾಡುತ್ತೆ. ಈ ಸಿನಿಮಾ ಆದ ನಂತರ ಪ್ಲ್ಯಾನ್ಸ್ಗಳು ಈಗ ಏನಾದರೂ ಮಾಡ್ಕೊಂಡಿದ್ದೀರಾ ಅಥವಾ ಸಿನಿಮಾ ಆದ ಮೇಲೆ ಮಾಡೋ ಪ್ಲ್ಯಾನ್ ಅಂತ ಇದೆಯಾ?
ಸರ್. ಇವಾಗ ನಾನು ತಮಗೆ ಮೊದಲೇ ಹೇಳಿದೆ, ನಾವೇನೇ ಒಂದು ಕತೆ ಮಾಡಿದಾಗ ಜನಗಳ ಮನಸ್ಸಿಗೆ ತಟ್ಟಬೇಕದು, ಅದು ಈ ಮಣ್ಣಿನ ಕತೆ ಇದು ಅಂತ ಹೇಳಿದೆ ನಾನು. ಇದನ್ನು ತಾವು ಈಗ ಹೇಳ್ದಂಗೆ ನಮಗೆ ಒಬ್ಬೊಬ್ಬ ಅಂತ ದುಡ್ಡು ಬರ್ದಿರು, ಎಕ್ಸ್ಟ್ರಾಡಿನರಿ ದುಡ್ಡು ಬರ್ದಿರು, ಹೆಸರಂತೂ ಬರುತ್ತೆ.
ಹ್ಞೂ ಖಂಡಿತ ಬರುತ್ತೆ.
ಮಾಡಿದ್ದಕ್ಕೆ ಜನ ಇಂಥ ಒಂದು ಬ್ಯಾನರಪ್ಪ, ಇಂಥ ಬ್ಯಾನರಲ್ಲಿ ಹೋದ್ರೆ ಸಿನಿಮಾ ನೋಡ್ಬೋದಪ್ಪ ಅಂತೇಳಿ ಹೊರಗಡೆ ಬರಬೇಕಾದಾಗ ನಾನು ಕೊಟ್ಟಿದ್ದಕ್ಕೆ ಪೈಸಾ ವಸೂಲ್ ಅಂತ ಬರ್ಬೋದು.
ಹ್ಞೂ
ಏಯ್ ಕೊಟ್ಟಿದ್ದು ಸಾರ್ಥಕತೆ ಆಯ್ತಪ್ಪ ಅಂತ ಖುಷಿಯಿಂದ ಬರಬೇಕು.
ಹ್ಞೂ ಹ್ಞೂ ಓಕೆ
ಅಂಥ ಸಿನಿಮಾ ಅಂತೂ ಕೊಡ್ತೀವಿ ಅಂತ ನಾನು ಹೇಳೋದಕ್ಕೆ ಈ ಸಂದರ್ಭದಲ್ಲಿ ಇಷ್ಟಪಡ್ತೀನಿ.
ಓಕೆ
ಮತ್ತು ಇದೇ ಒಂದು ಇನ್ಸ್ಪಿರೇಷನ್ ಆದರೂ ಆಗ್ಬೋದು ಮುಂದೆ ಇದು ಮುಗಿದ ನಂತರ ಮಾಡೋದಕ್ಕೆ ಇನ್ಸ್ಪಿರೇಷನ್ ನನಗೂ ಬರ್ಬೋದು, ಮಗನಿಗೂ ಬರ್ಬೋದು.
ಹಾಂ ಓಕೆ
ಮಗಂತೂ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಹೌದು ಹೌದು ಓಕೆ
ಸೊ ಜೊತೇಲಿ ಮಾಡಿದ್ರು ಮಾಡ್ಬೋದು.
ಓಕೆ ಓಕೆ.
<laughs>
ಸೊ ನಿಮ್ಗೆ ಅವಾಗ ಫಸ್ಟ್ ಸಿನಿಮಾ ಅನ್ಎಕ್ಸ್ಪೆಕ್ಟೆಡ್ ಆಗಿ ಶುರು ಮಾಡಿದಾಗ ದರ್ಶನ್ ಥರದ ಒಬ್ಬ ದೊಡ್ಡ ಸ್ಟಾರು ನಿಮಗೆ ತುಂಬ ದೊಡ್ಡ ಮಟ್ಟದಲ್ಲೇ ನಿಂತರು.
ಹಾಂ, ಹೌದು,
ಈಗ ನೀವು ಕಮ್ ಬ್ಯಾಕ್ ಮಾಡೋ ಟೈಮಲ್ಲಿ ದುನಿಯಾ ವಿಜಯ್ ಅವರು ಅವರು ಇವತ್ತು back to back hit director ಆಗಿದ್ದಾರೆ.
ಅವ್ರದ್ದು back to back ಇದೆ ಡೈರೆಕ್ಟರ್ ಆಗಿದ್ದಾರೆ. ಹೌದು
ಸೊ ಎರಡು ಸಿನಿಮಾ ದೊಡ್ಡ ಹಿಟ್ ಆಗಿದೆ. ಅವರು ಈಗ ಪ್ಯಾರಲಲಿ ಅವರು ಡೈರೆಕ್ಷನ್ ಕೂಡ ಮೂರನೇ ಸಿನಿಮಾ ಮಾಡ್ತಿದ್ದಾರೆ. ಒಬ್ಬ ಪ್ರೊಡ್ಯೂಸರ್ ಆಗಿ ಹೇಗಿತ್ತು ಹೇಗಿತ್ತು ಬ್ಯಾಕ್ ಎಂಡ್?
ಸರ್. ನಾನು ಇವತ್ತು ಹೇಳಬೇಕು ಅಂದರೆ ಸರ್, ಈ ನಮ್ಮ ಒಂದು ಇದರಲ್ಲಿ ಅವರು ಡೈರೆಕ್ಟರ್ ಕಮ್ ಆಕ್ಟರ್ ಆದರೂ ಸಹ ಎಲ್ಲೂ ಅವರು ನನ್ನ ಡೈರೆಕ್ಟ್ರೇ ನೀನು ಇದು ಹಿಂಗೆ ಮಾಡಪ್ಪ ಹಿಂಗೆ ಮಾಡಪ್ಪ, ಅವರು ಡೈರೆಕ್ಟ್ರಿಗೆ ಅವ್ರ ಥಾಟಲ್ಲಿ ನೀನು ಯಾವ ಥರ ಮಾಡ್ತೀಯ ಮಾಡು, ಒಂದು ಸತಿ ಅಂದರೆ ಎಲ್ ಟೆಕ್ ತಗೋ, ಫೈವ್ ಟೆಕ್.
ಹ್ಞೂ ಹ್ಞೂ
ಅವರು ನಿಜವಾಗ್ಲೂ ಸರ್ ಯಾವೊಬ್ಬ ಆರ್ಟಿಸ್ಟ್ I ಏನಕ್ಕೆ ಇನ್ನೊಂದು ಶಾಟ್ ತೆಗಿತೆ ಏನಕ್ಕೆ ಕೇಳಿದವರೇ ಅಲ್ಲ. ಜಡೇಶ್ ಏನಪ್ಪ ಓಕೆನಾ ಇಲ್ವಾ ಇನ್ನೊಂದು ಟೆಕ್ ತಗೋ, as an actor.
ಅಷ್ಟೇ. As an actor ಹಾಂ
ನಾನು ಡೈರೆಕ್ಟ್ರು ಐ ಹಿಂಗೆ ತಾ ಸಾಕು ಹಿಂಗೆ ಮಾಡು ಅಂತ ಹೇಳಿದವರೇ ಅಲ್ಲ.
ಓಕೆ.
ನಿಜವಾಗ್ಲೂ ಸರ್ ನಮ್ಮ ಸಿನಿಮಾದಲ್ಲಿ ಒಂದು ಕ್ಲೈಮ್ಯಾಕ್ಸ್ ಫೈಟ್ಗೆ ರಿಯಲ್ ಸತೀಶ್ ಅಂತೇಳಿ ಪುಷ್ಪ ದಸರಾ ಮಾಡಿದ್ರಲ್ಲ, ಆ ಫೈಟ್ ಮಾಸ್ಟರ್ ಇವತ್ತು ನಿಮ್ಗೆ ಗೊತ್ತಿರ್ಬೇಕು, ಆಲ್ರೆಡಿ ತೆಲುಗುನಲ್ಲೆಲ್ಲ ಅವ್ರು ಇಂಟರ್ನಲ್ಲಿ ಹೇಳ್ಬಿಟ್ಟಿದ್ದಾರೆ, what an amazing actor Duniya Vijay ಅವರು.
ಹ್ಞೂ ಹೌದು ಹೌದು, Duniya Vijay ಅಂತ
ನಾನು ಲೈಫಲ್ಲೇ ಇದುವರೆಗೂ ಸುಮಾರು ಸಿನಿಮಾ ಕೆಲಸ ಮಾಡಿದ್ದೀನಿ, ಡೂಪ್ ವಿತೌಟ್ ಡೂಪು ನಾನೇ ಮಾಡಬೇಕು ಅಂತ ಮಾಡಿರೋ ಒಬ್ಬ ಆ್ಯಕ್ಟರ್ನ ನಾನು ನೋಡೇ ಇಲ್ಲ. ಆ ಥರ ಪರ್ಫಾರ್ಮೆನ್ಸ್ ಸರ್ ವಿಜಯ್ ಸರ್ ಬಗ್ಗೆ ನಾವು ಹೇಳೋಕ್ಕಾಗತ್ತಾ?
ಹೇಳಂಗಿಲ್ಲ. ಅವ್ರು ಫಸ್ಟ್ ದುನಿಯಾ ಸಿನಿಮಾದಲ್ಲೇ ಅವರು ಆ್ಯಕ್ಷನ್ ನೋಡಿ, ರಿಯಲ್ ಸ್ಟಂಟ್ ನೋಡಿ ಅಪ್ಪು ಸರ್ ಕೂಡ ಶಾಕ್ ಆಗಿದ್ರು.
ಹೌದೌದು. ಟೀಸರ್ ರಿಲೀಸಲ್ಲಿ ತಾವು ಬಂದಿದ್ರಲ್ವ, ಉಮಾಶ್ರೀ ಮೇಡಮ್ ಹೇಳಿದ್ರು ನೋಡಿ, ಇವರೆಲ್ಲ ಹೆಂಗಂದ್ರೆ ಆ ಒಂದು ಕಥೆನಲ್ಲೇ ನಿಜವಾಗ್ಲೂ ಹೇಳ್ತೀನಿ ನಾನು, ಪರಕಾಯ ಪ್ರವೇಶ ಮಾಡಿಬಿಡ್ತಾರೆ ಆ ಥರ ಸರ್.
ಹ್ಞೂ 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 ನಿಜ.
ನಾನು ಆ ಪಾತ್ರ ಏನಿರ್ತದೆ ಆ ಪಾತ್ರನೇ ಅವ್ರು ಆಗ್ಬಿಡ್ತಾರೆ ಸರ್. ಈಗ ವಿಜಯ್ ಅವರ ಪಾತ್ರ ತಾಯಿ ಪಾತ್ರ ಉಮಾಶ್ರೀ ಅವರು, ಉಮಾಶ್ರೀ ಉಮಾಶ್ರೀ ಅಲ್ಲ, ವಿಜಯ್ ತಾಯಿನೇ ಅಲ್ಲ, ಹಾಂ ಆ ಥರ ಇವ್ರ ಮಗನೇ.
ಹ್ಞೂ ಹ್ಞೂ ಹೌದು ಹೌದು ಹೌದು. ಅವ್ರ ಪರ್ಫಾರ್ಮೆನ್ಸ್ ಅಲ್ವಾ?
ನಿಜವಾಗ್ಲೂ ಸರ್ ಈ ಒಂದು ನಮ್ಮ ಸಿನಿಮಾ ನನಗೇನು ಒಂದು ಖುಷಿ ಕೊಡ್ತದಂದರೆ, ಈಗ ಬಣ್ಣ ಹಾಕೊಂಡು ಕ್ಯಾಮ್ರಾ ಮುಂದೆ ನಟನೆ ಮಾಡೋದೇ ಬೇರೆ, ಒಬ್ಬ ಡೈರೆಕ್ಟ್ರು ಹಿಂಗೆ ಮಾಡ್ಬೇಕು ಹಂಗೆ ಮಾಡ್ಬೇಕು ಅಂತಲ್ಲ, ಇವ್ರಿಗೆ ಯಾರೇನು ಹೇಳ್ಕೊಡೋದಲ್ಲ, ಅದು ಆ ಸಮಯಕ್ಕೆ ಆ ಸಂದರ್ಭಕ್ಕೆ ಯಾವ ಥರ ಇರಬೇಕು. ರಿಯಲಿ ಸರ್ ನನಗಂತೂ, ನಾನು ಹೇಳ್ದ್ನಲ್ಲ ಸರ್, ಈ ಸಿನಿಮಾ ದುನಿಯಾ ವಿಜಯ್ ಸರ್ ಮುಂದೆ ಬರ್ಬೋದು, ಇನ್ನು ಹಿಂದೆಂತೂ ಬಂದಿಲ್ಲ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಹ್ಞೂ ಬಂದಿಲ್ಲ ಆ ಥರದ್ದೊಂದು ಸಿನಿಮಾ ಅಲ್ವಾ?
ಸತ್ಯವಲ್ಲ, ನಾನು ಎದೆ ತಟ್ಕೊಂಡು ಹೇಳ್ತೀನಿ. ಹ್ಞೂ, ಬೇಕಾದ್ರೆ ಅವ್ರು ಏನೇನೋ ಅನ್ಲಿ ಬೇಕಾದ್ರೆ ನನಗೆ ನಿಜವಾಗ್ಲೂ ಹೇಳ್ತೀನಿ, ಆ ಥರ ಸರ್ ಎಕ್ಸ್ಟ್ರಾ ಆರ್ಡಿನರಿ ಸರ್ ಹ್ಞೂ ಪರ್ಫಾರ್ಮೆನ್ಸ್ ಇದೆಯಲ್ಲ ಸರ್, ಇದು ನಾನು ಎಂತೆಂಥ ಆ್ಯಕ್ಟ್ರುಗಳು ನೋಡಿದ್ದೀನಿ.
ಹ್ಞೂ ಹ್ಞೂ <laughs> ಓಕೆ. ಹ್ಞೂ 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 ಹ್ಞೂ
ಇವತ್ತೇನು ಶಿವಾಜಿನ ತಮಿಳ್ನಾಡಲ್ಲಿ ದೇವರು ಅನ್ನೋ ಥರ ಪೂಜಿಸ್ತಾರೋ, ಈ ಮನುಷ್ಯ ಏನಾದರೂ ತಮಿಳ್ನಾಡಲ್ಲಿದ್ದರೆ ಸೆಕೆಂಡ್ ಶಿವಾಜಿನೇ ಸರ್.
ಹ್ಞೂ ಹ್ಞೂ ಹ್ಞೂ
ನಾನು ಉತ್ಪ್ರೇಕ್ಷೆಗೆ ಸಿನಿಮಾ ಮಾಡಿದ್ದೀನಿ, ಅವ್ರ ಸಿನಿಮಾ ಮಾಡಿದ್ದೀನಿ ಅಂತ ಹೇಳೋಕ್ಕೋಗಲ್ಲ.
ಹ್ಞೂ ಓಕೆ.
ಆ್ಯಕ್ಟಿಂಗ್ ಫ ಆ್ಯಕ್ಟಿಂಗ್ ವೈಸಲ್ಲಿ
ಹ್ಞೂ ಗೊತ್ತಾಯ್ತು ನೋಡಿ, ನಿಮ್ಗೆ ಎಷ್ಟು ಚೆನ್ನಾಗಿ ಕೂಡ್ಕೊಂಡು ಬಂದಿದೆ. ಹಾಂ, ಸೊ ಅದು ಹಾಂ
ಅದೇ ಇವೆಲ್ಲ ಸರ್ ಹೇಳುವ ತನ್ ತಾನಾಗೆ ಬರೋದು.
ಬರುವಂಥದ್ದು.
ಹೌದು ಸರ್, ಯಾರೋ ಮಾಡಬೇಕಾಗಿತ್ತು.
ಪ್ಲ್ಯಾನ್ ಮಾಡಿದ್ರು ಕೂಡ ಎಷ್ಟೋ ಸಲ ಪ್ಲ್ಯಾನ್ ಮಾಡಿದ್ರು ಕೆಲವು ಆಗಲ್ಲ.
ಹೌದೌದು, ಹಾಗೆ
ಎಷ್ಟೊಂದು ಜನ ಸಿನಿಮಾ ಮಾಡಬೇಕು ಅಂತ ಓಡಾಡ್ತಾರೆ, ಬಟ್ ಎಲ್ಲವೂ ಕೂಡ ಅದು ನೋಡಿ ನಿಮ್ಗೊಬ್ಬ ಒಳ್ಳೆ ಡೈರೆಕ್ಟರ್ ಸಿಕ್ಕಿದ್ದಾರೆ, ಒಳ್ಳೆ ಹೀರೋ, ಹಾ ಒಳ್ಳೆ ಕಲಾವಿದರು, ಎಷ್ಟು ಹ್ಞೂ ಮ್ಯೂಸಿಕ್ಕು.
ಹ್ಞೂ ಒಳ್ಳೆ ಡೈರೆಕ್ಟ್ರು, ಒಳ್ಳೆ ಹೀರೋಯಿನ್ನು, ಒಳ್ಳೆ ಹೀರೋ, ಒಳ್ಳೆ ಹೀರೋ ತಾಯಿ, ಕಲಾವಿದ್ರು ಹೆಂಗೆ. ಆಮೇಲೆ ಅಜನೀಶ್ ಲೋಕನಾಥ್ ಕಾಂತಾರ ಆದಮೇಲೆ
ಹಾಂ, ಸೊ ನೋಡಿ ಅಲ್ವಾ, ಎಲ್ಲವೂ ಅದೃಷ್ಟ, ಗಾಡ್ಸ್ ಗ್ರೇಸ್ ಅಂತ ಹೇಳಿ.
ವರ್ಲ್ಡ್ ವೈಡ್ ಫೇಮಸ್ ಆಗಿದ್ದಾರೆ ಅವರು. ಅದೇ ಥರನೇ ಗಾಡಿ. ಹ್ಞೂ
ದೊಡ್ಡ ಸ್ಟಾರ್ ಕಾಸ್ಟ್. ನೀವು ಹೇಳ್ತಾ ಇದ್ರು ಉಮಾಶ್ರೀ ಅವ್ರ ಬಗ್ಗೆ. ಉಮಾಶ್ರೀ ಅವ್ರ ಅಂದ ತಕ್ಷಣ ನಮ್ಗೆ ಎರಡು ಕ್ಯಾರೆಕ್ಟರ್ ಅಂತೂ ಕಣ್ಮುಂದೆ ಬರುತ್ತೆ.
ಹ್ಞೂ ಹ್ಞೂ
ಒಂದು ಪುಟ್ಟನಂಜ, ಇನ್ನೊಂದು ನಂಜುಂಡಿ ಅಂತ ಒಂದು ಸಿನಿಮಾ ಶಿವಣ್ಣ ಜೊತೆ ಮಾಡಿದ್ರು, ಒಂದು ಪುಟ್ಟನಂಜ ರವಿಚಂದ್ರನ್ ಜೊತೆ.
ನಂಜುಂಡಿ ಹೌದು
ಅವ್ರ ಏಜ್ ಅಲ್ಲದೇ ಇರೋ ಪಾತ್ರಗಳನ್ನ ಅವ್ರು ಎಷ್ಟು ಚೆನ್ನಾಗಿ ಮಾಡ್ತಾರೆ ಅಂತಂದ್ರೆ, ಅವರಿಗೆ ದುನಿಯಾ ವಿಜಯ್ ಅವ್ರ ಜೊತೆನೂ ಕೂಡ ತುಂಬಾ ಚೆನ್ನಾಗಿ ಜೆಲ್ ಆಗ್ತಾರೆ ಅವ್ರು
ಪಾತ್ರ. ಹ್ಞೂ ಹೌದೌದು, ಜಿಮ್ ಮಗ ಅನ್ನೋ ಥರನೇ ಫೀಲ್ ಮಾಡ್ಕೊಂಡು ನನಗೆ ಇದಾಗ್ಬಿಡುತ್ತೆ ಅಂತ.
ಅಲ್ವಾ?
ಹಾಂ
ಸೊ ದೊಡ್ಡ ಸ್ಟಾರ್ ಕಾಸ್ಟ್ನ ಹೊಂದ್ಸೋದು ನಿಮಗೆ ನಿರ್ಮಾಪಕರಿಗೆ ದೊಡ್ಡ ಚಾಲೆಂಜ್ ಅಲ್ವಾ?
ಹೌದು ಸರ್, ಸುಮಾರು ನಲ್ವತ್ತು ನಲ್ವತ್ತೈದು ಜನ ಇದ್ದಾರೆ ಸರ್ ನಮ್ಮ ಇನ್ನು ಮುಂದೆ ಬರ್ತಾರೆ ಕೆಲವರು, ರಿವೀಲ್ ಮಾಡಿಲ್ಲ,
ಹ್ಮ್ ಹ್ಮ್ ಓಕೆ ಓಕೆ
ಆಮೇಲೆ ನಿಮಗೆ ಗೊತ್ತಾಗುತ್ತೆ. ಹ್ಞೂ
ಸೊ ರಿಲೀಸ್ ಪ್ಲ್ಯಾನ್ಸ್ ಎಲ್ಲ ಹೇಗೆ ನಡೀತಿದೆ? ಇನ್ನು ಇಲ್ಲಿಂದ ಇನ್ನೊಂದು ಎರಡು ತಿಂಗಳಿದೆ ಅಷ್ಟೇ ಸಿನಿಮಾ.
ಹೌದು, ಎಕ್ಸಾಕ್ಟ್ ಟೂ ಮಂತ್ಸ್ಗೆ ಒಂದು ಅಷ್ಟೇ, ಎರಡು ತಿಂಗಳೇ. ಚೆನ್ನಾಗಿ ಎಲ್ಲ ಇವಾಗ ಆಲ್ರೆಡಿ ಡಿ ಐ ಕಳಿಸಿದ್ದೀವಿ.
ಹ್ಞೂ
ಸಣ್ಣದೊಂದು ಸ್ವಲ್ಪ ಸಣ್ಣ ಪುಟ್ಟ ಪ್ಯಾಚ್ ವರ್ಕ್ ಇತ್ತು, ಒಂದು ಸಾಂಗ್ ಇದೆ ಅಂತ ಹೇಳಿದ್ವಲ್ಲ ಸರ್, ಮುಗಿಸಿದ್ರೆ ಕಂಪ್ಲೀಟ್ ಆಗುತ್ತೆ.
ಅದೊಂದು ಸಾಂಗ್ ಮುಗಿಸಿದ್ರೆ ಓಕೆ, ಅಂದ್ಕೊಂಡಿದ್ದ ಡೇಟ್ಗೆ ಬರ್ತೀರಿ.
ಅಲ್ಲ ಬರೋದೇನೆ ಹಂಡ್ರೆಡ್ ಪರ್ಸೆಂಟ್ ಶ್ಯೂರು.
ಹಾಂ ಹಾಂ ಶೂಟಿಂಗ್ ಹಂತದಲ್ಲಿ ಸಾಕಷ್ಟು ಬದಲಾವಣೆಗಳಾಗ್ತಿರುತ್ತೆ, ಸಾಧ್ಯತೆಗಳು ಬಹಳಷ್ಟು ಇರುತ್ತೆ.
ಇಲ್ಲ ಇಲ್ಲ, ನಮ್ಮದು ಒಂದು ಸ್ವಲ್ಪ ಲ್ಯಾಗ್ ಆಯಿತು, ಒಂದು ಫೋರ್ ಫೈವ್ ಮಂತ್ಸು.
ಹ್ಞೂ
ಇವಾಗ ನೋಡಿದ್ರೆ ಆಗೋದೆಲ್ಲ ಒಳ್ಳೇದಕ್ಕೆ ಅನ್ನಂಗೆ ಆಯಿತು.
ಹಾಂ ಅಲ್ವಾ?
ಯಾಕಾಯಿತು ಅಂದರೆ ಈಗ ಕೆಲವು ದೊಡ್ಡ ದೊಡ್ಡ ಸಿನಿಮಾಗಳೆಲ್ಲ ಬಂದು ಹೋಗ್ಬಿಡ್ತವೆ ಸರ್. I ಮೀನ್ ಈ ಕಾಂತಾರ ನಾವು ಏನಾರ ಐದು ತಿಂಗಳು ಮುಂಚೆ ಮಾಡಿದರೆ ನಾವು ನವಂಬರಿಗೆ ಬರ್ಬೋದಿತ್ತು.
ಹ್ಞೂ ಹ್ಞೂ ಕರೆಕ್ಟು.
ಸೊ ಇವಾಗ devil ಬರ್ತದೆ, ಆಮೇಲೆ ಫಾರ್ಟಿ ಫೈವ್ ಬರ್ತದೆ, ಅದಾದಮೇಲೆ ಮಾರ್ಕ್ ಬರ್ತದಂತೆ.
ಫಾರ್ಟಿ ಫೈವ್ ಬರ್ತದೆ, ಮಾರ್ಕ್ ಬರ್ತದೆ. ಹ್ಞೂ
ಸೊ ಅವೆಲ್ಲ ಹಾಕ್ತವೆ, ಆದಮೇಲೆ ನಮಗೆ ಬರ್ತದೆ ಹೊಸ ವರ್ಷ ಫ್ರೆಶ್.
ಕರೆಕ್ಟ್. ಹೊಸ ವರ್ಷಕ್ಕೆ ನೀ ಆ್ಯಕ್ಚುಲಿ ನೀವೇ ಫ್ರೆಶ್ ಆಗಿ ಹೊಸ ವರ್ಷದಲ್ಲಿ ನಿಮ್ಮದೇ ದೊಡ್ಡ ಸಿನಿಮಾ.
ನಾವು ಹಾಗೆ
ಡಿಸೆಂಬರಲ್ಲಿ ಎಲ್ಲ ದೊಡ್ಡ ಸಿನಿಮಾಗಳು ಕಳೆದೋಗುತ್ತೆ, ನಿಮ್ಮದೇ ದೊಡ್ಡ ಸಿನಿಮಾ. ನಿಮ್ಮ
ದೊಡ್ಡ ಸಿನಿಮಾ ಅಂತಾರೆ, ಅದಕ್ಕಿಂತ ಒಳ್ಳೆ ಸಿನಿಮಾ ಅಂತ ನನ್ನ
ಅಲ್ಲ, ದೊಡ್ಡ ಸಿನಿಮಾನೇ ನೋಡಿ, ನೀವು ದೊಡ್ಡ ಸಿನಿಮಾ ಅಂತ ಹೇಳಕ್ಕೆ ರೆಡಿ ಇಲ್ಲ.
ಜನ ಹೇಳ್ಬೇಕು ಸರ್, ಅದು ಜನ ಹೇಳ್ಬೇಕು. ಜನ ಹೇಳಿದಾಗ ಅದೊಂದು ಇದಿರ್ತದೆ.
ಓಕೆ
ನಾವಾಗ ನಾವು ನಾನು ಅದು ಸಿನಿಮಾ ಮಾಡಿದ್ದೀನಿ, ಈ ಸಿನಿಮಾ ಮಾಡಿದೆ, ಅದು ನಾನು ಇಷ್ಟನೇ ಪಡೋದು ಹೇಳಕ್ಕೆ.
Okay okay.
ಇನ್ನೂ ಹೆಚ್ಚು ಹೆಚ್ಚಾಗಿ ಚಾನಲ್ನ ಫಾಲೋ ಮಾಡಿ. ಕರೆಕ್ಟಾಗಿರೋ ಒರ್ಜಿನಲ್ ಆಗಿರೋ ನ್ಯೂಸ್ ಅಂದರೆ ಇದರಲ್ಲೇ ಸಿಗೋದು ನಿಮಗೆ.